ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ರೆ ನಮ್ಮ ಚಾನಲ್ ಮೊಟ್ಟ ಮೊದಲ ಬಾರಿಗೆ ಮೂಡಿ ಬರ್ತಾ ಇದೆ ವೀಕೆಂಡ್ ವಿತ್ ಕಲ್ಲೇಶ್. ಕುಂತು ಕುಡ್ರಿ ನಿಂತು ಮಾತಾಡುವಷ್ಟು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆದರದ ಸ್ವಾಗತ. ನೀವು ಈ ಚಾನಲ್ ಅಲ್ಲಿ ನೋಡಬಹುದಾದದ್ದು ಹೇಗೆಂದರೆ, ಇಲ್ಲಿ ಕುಳಿತಿರ್ತಕ್ಕಂಥ ವ್ಯಕ್ತಿ ಸಾಧಾರಣ ಕುಡುಕನಲ್ಲ, ಕುಡುಕರಲ್ಲಿ ಅತಿ ಕುಡುಕ, ಕುಡುಕರ ಸಂಘದ ಅಧ್ಯಕ್ಷ. ಅವರನ್ನು ನಾವು ಸ್ವಾಗತಿಸೋಣ. Welcome to the show Shushanth.
introduction ಅಂದ.
Welcome, welcome to the show.
Thank you sir, ಧನ್ಯವಾದಗಳು. ನಮ್ಮಂಥ ಕುಡುಕರಿಗೂ ಒಂದು ವೇದಿಕೆ ಐತೆ ಅಂತ ಇವತ್ತ ಸರ್ ಗೊತ್ತಾಗಿತ್ತು ನಿಮಗೆ.
<laughs> Welcome to the show Shushanth ಅವರೇ, ನಿಮ್ಗೋಸ್ಕರ ಈ ವೇದಿಕೆ.
Thank you so much, thank you so much,
ಇವರ ಬಗ್ಗೆ ಹೇಳಲು ಪದಗಳೇ ಇಲ್ಲ. ಇವರು ಹೇಗೆಂದ್ರೆ ಬಾರ್ಗಳಲ್ಲಿ ಬಾರ್, ಇವರದೇ ಕರ್ಬಾರ್. ಬಾರ್ಗಳಲ್ಲಿ ಇವರ ಹೆಸರು ಹೇಳಿದ್ರೆ ಸರ್ವರ್ಗೂ ಸಮೇತವಾಗಿ ಇವರು ಆರ್ಡರ್ ತಂದು ನಿಲ್ಲಿಸ್ತಾರೆ. Welcome to the sir.
thank you so much sir, thank you so much
ಈ ಕಾರ್ಯಕ್ರಮಕ್ಕೆ ನೀವು ಬಂದಿರೋದು, ಈ ಸೀಟ್ ಮೇಲೆ ಕೂತಿರೋದು ಏನ್ ಅನಿಸ್ತದೆ ಸರ್ ನಿಮ್ಗೆ ಇವಾಗ?
sir. 190 ಬೇಕನ್ನಿಸ್ತಾ ಇದೆ ಸರ್.
<laughs> ಬರ್ಲಿ ಜೋರದ ಚಪ್ಪಳಿ. ಇವ್ರಿಗೋಸ್ಕರ ಒಂದ್ 90 ನಾವು ಅಡ್ಜಸ್ಟ್ ಮಾಡೋಣ. ಹಾಗೆ ಸ್ನಾಕ್ಸ್ ಏನ್ರ ಬೇಕಾ?
ಸ್ನ್ಯಾಕ್ಸ್ ತೊಗೊಂಡು ಕುಡಿಯೋಕೆ ಕುಡುಕ್ರಲ್ಲ ಸರ್ ನಾವು, ಸ್ನ್ಯಾಕ್ಸ್ ಇಲ್ಲದೆ ಕುಡಿಯೋ ಕುಡುಕ್ರು.
ಸ್ನಾಕ್ಸ್ ವಿತೌಟ್ ಸ್ನಾಕ್ಸ್ ಕುಡ್ಕ್ರಿ ಇವ್ರು.
ಹೌದು ಸರ್.
ಸುಕ್ಕ ಕುಡಿತೀರೋ ಅಥವಾ ನೀರ್ ಹಾಕ್ತಿರೋ?
ಏ ಇಲ್ಲ ಸರ್, ನೀರು ಹಾಕ್ತೀವಿ ಸರ್,
ನೀರ್ ಹಾಕ್ತೀರಾ ಅಂದ್ರೆ without water, with water.
With what's.
Okay Shivashanth ಅವ್ರೆ, ಈ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದೀರಾ, ನೀವು ಕುಡಿಯಲು ಪ್ರೇರೇಪಣೆ ನೀಡಿದವರು ಯಾರು ಮತ್ತು ನಿಮ್ಮನ್ನ ಮೊದಲ ಬಾರಿಗೆ ಕುಡಿಸಿದವರು ನೆನಪಿದ್ಯಾ?
ಹೇಳಿ ಸರ್. ಹ್ಞೂ ನೆನಪಿದೆ ಸರ್. ಒಬ್ಬ ಕುಡುಕ ಫಸ್ಟ್ ಕುಡಿದಿದ್ದು, ಫಸ್ಟ್ ಕುಡಿಸಿದ್ದ ವ್ಯಕ್ತಿನ ಯಾವತ್ತಿಗೂ ಮರೆಯಲ್ಲ.
<laughs> ಬರ್ಲಿ ಜೋರಾದ ಚಪ್ಪಾಳೆ. ಆ ಘಟನೆಯನ್ನು ಸ್ವಲ್ಪ ಹೇಳಕ್ಕಾಗತ್ತಾ?
ಹೇಳಕ್ಕಾಗುತ್ತೆ ಸರ್. ಅವತ್ತು ಒಂದಿನ ಸರ್ ಕತ್ಲಾಗಿತ್ತು ಸರ್.
<laughs> ಪ್ರತಿದಿನ ಕತ್ಲಾಗತ್ತೆ ಸರ್, ನೀವು ಕುಡ್ದಾಗ ಅಷ್ಟೇ ಕತ್ಲಾಗಲ್ಲ,
ಅಂದರೆ ಸರ್ ಅವತ್ತು ಹುಣ್ಣಿಮೆ ಕತ್ಲಾಗಿತ್ತು ಸರ್. ಯಾರು ಹ್ಞೂ ಸರ್, ಯಾರು ಕಾಣ್ತಾ ಇಲ್ಲ ಸರ್.
ಹುಣ್ಣಿಮೆ ಕತ್ಲು.
ಅವತ್ತು ನಮ್ಮ ದೋಸ್ತ ಫೋನ್ ಹಚ್ಚಿದ ಸರ್. ಅವನು ಯಾಕೋ ಫೋನ್ ಹಚ್ಚಿದಾನೆ ಅಂತ ಕಾಲ್ ರಿಸೀವ್ ಮಾಡಿದೆ ಸರ್. ದೋಸ್ತ ಇಲ್ಲೊಂದು ಕೆಲಸ ಐತಿ ಬಾ ಅಂದ. ಏನೋ ಸೀರಿಯಸ್ ಇರ್ಬೇಕಂತ ಹೋದೆ ಸರ್. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಸರ್, ಅವನು ಒಂದು ಕ್ವಾರ್ಟರ್ ಹೈಬಿ ತಂದಿದ್ದಾನೆ.
<laughs> ಅಂದ್ರೆ ನೀವು ಸ್ಟಾರ್ಟ್ ಮಾಡಿದ ಐಬಿಯಿಂದ?
ಐಬಿಯಿಂದ ಸರ್.
ಎಸ್.
ಆ್ಯಕ್ಚುಲಿ ಸರ್ ಹೈಬಿ ಅಂತ ಸ್ಟಾರ್ಟ್ ಮಾಡಿ ಇವಾಗ ಲೋಕಲಲ್ಲಿ ಕಳಬಟ್ಟಿ ಹೊಡೆಯಲು ಲೆವೆಲ್ಲಿಗೆ ಬೆಳೆದಿದ್ದೀವಿ ಅಂದರೆ ಅದು ನಮಗೆ ಇವತ್ತಿನ ಮಟ್ಟಿಗೆ ಸಂತೋಷ ತರುವಂತಹ ವಿಷಯ.
ಅಲ್ಲ ಸರ್, ನೀವು ಕುಡಿಯೋಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮನ್ನು ಸ್ಟಾರ್ಟ್ ಮಾಡಿಸ್ತಕ್ಕಂಥ ವ್ಯಕ್ತಿ ಮತ್ತು ಅವರು ನಿಮ್ಮ ಬಗ್ಗೆ ಹೇರ್ತಕ್ಕಂಥ ಕೆಲವೊಂದಿಷ್ಟು ಮಾತುಗಳನ್ನು ನೀವು ಅವ್ರ ಪರಿಚಯ ಮಾಡೋಕ್ಕಿಂತ ಮುಂಚೆ ಅವ್ರ ಒಂದು ವಿಟಿ ಮಾಡಿದ್ರೆ ನೋಡ್ಕೊಂಡು ಬರೋಣ ಬನ್ನಿ.
ಹ್ಞೂ ಸರ್, Okay sir.
ನಮಸ್ಕಾರ ಕಲ್ಲೇಶ್ ಅವ್ರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಸೀಟಲ್ಲಿ ನಾನು ಕರ್ಕೊಂಡು ಹೋಗಿ ಕುಂಡ್ಸ್ಬೇಕಾಯ್ತು. ನಾನೇ ಅವ್ನು ಕಳ್ಸಿದಾಗೆ ಅವ್ನು ಹೋಗಿ ಕುಂಡ್ಸಿದ್ರೆ ಪರವಾಗಿಲ್ಲ, ಬಟ್ ಅವನಾರು ಉದ್ಧಾರ ಮಾಡಿ. ನಮಸ್ಕಾರ ನಿಮಗೂ ನಿಮ್ ಚಾನಲ್ ದೊಡ್ಡ ನಮಸ್ಕಾರ.
ಈಗ ಆ ವಿಟಿ ನೋಡಿದ್ರಲ್ಲ, ಆ ವಿಟಿಯಲ್ಲಿ ಅಷ್ಟು ಆಕ್ರೋಶವಾಗಿ ಮಾತಾಡಲು ಕಾರಣ ಏನು?
ಹ್ಞೂ ಏನಿಲ್ಲ ಸರ್, ಸಿಂಪಲ್. ಒಂದಿನ ಅವ್ನು ಬಿಟ್ಟು ಎಣ್ಣೆ ಹೊಡೆದಿದ್ದೆ, ಅದಕ್ಕೆ ಇಷ್ಟು ಕೋಪ ಏನು ಸರ್?
<laughs> ಇವ್ರು ಬಿಟ್ಟು ಕುಡಿದ್ರೇನೆ ಇವ್ರು ಈ ಲೆಕ್ಕಕ್ಕೆ ಮಾಡ್ತಾರೆ ಅಂದ್ರೆ ಅಚಾನಕ್ ಆಗಿ ಆ ವ್ಯಕ್ತಿ ನಿಮ್ ಸಡನ್ ಆಗಿ ನಿಮ್ ಕಡೆದ್ರಿಗೆ ಬಂದ್ರೆ ಹೇಗಿರುತ್ತೆ?
ಏನಿಲ್ಲ ಸರ್, ಒಂದು 90 ಕೊಡಿಸ್ತೀನಿ ಅವನಿಗೆ.
90 ಕೊಡ್ಸ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ.
ಎಲ್ಲ ಸರ್
ಹಾಗಾದ್ರೆ ಬಂದಿದ್ದಾರೆ ನೋಡಿ.
Thank you so much ದೋಸ್ತ, ದಯವಿಟ್ಟು ಕ್ಷಮಿಸ್ಬಿಡ. ಅವತ್ತಿನ ಬಿಟ್ಟು ಒಂದು 90 ಹೊಡಿದಕ್ಕೆ ನನ್ನ ಮೇಲೆ ಅಷ್ಟು ಕೋಪವಾಗಿ ಮಾತಾಡಿದ್ಯಾ. ಇವತ್ತು ಈ ವೇದಿಕೆ ಮೇಲೆ ಬೇಕಾದ್ರೆ ನಿನಗೊಂದು 90 ಹೊಡಿಸ್ತೀನಿ, ಸಿಟ್ಟು ಮರ್ತು ಬಿಡಿಯಲ್ಲ.
ಕುಡುಕನನ್ನು ಕೂರಿಸುವ ಮುಂಚೆ ಒಂದು ಸಣ್ಣ ವಿರಾಮ. ಲೇ, ನಿಮ್ಮ ಇಲ್ಲಿ ಕರು ಕುಂದ್ರಿಸಿದ ದೊಡ್ಡಾಗದ, ಮತ್ತೆ ಒಂದ್ 90 ಅಂತ, ಇವ್ ಸ್ನಾಕ್ಸ್ ಅಂತ.
ಸರ್, ನಮ್ಮಿಂದ ಸರ್ಕಾರ ನಡೀತಾ ಇದೆ, ನಿಮ್ ಶೋ ನಡೆಯಲ್ವಾ ಸರ್? ಏನ್ ಮಾತಾಡ್ತಿದ್ದೀರಾ ಸರ್ ನೀವು?
ಬರೇ ಇದಾಯ್ತು, ಕುಂದ್ರಲಿ ಅಪ್ಪ.
ಓಕೆ ಸರ್, ಅದಕ್ಕೆ ಯಾಕೆ ಗ್ರೇಗ್ತೀರಾ? ನಮ್ಗೆ 90 ಇಲ್ಲ ಅಂದ್ರೆ ಐತಿ, ನಿಮ್ಗೆ ಚಾನಲೇ ಬಂದ್ ಮಾಡಿಸ್ಬಿಡ್ತೀವಿ ನಾವು.
90 ಚಾನಲ್ ಏನಿಲ್ಲ ತಮ್ಮ, ನಿಮ್ಗೆ ಕಳ್ಳಬಟ್ಟಿ, ನೀವು ಕಳ್ಳಬಟ್ಟಿಯವರು, ಕಳ್ಳಬಟ್ಟಿನ.
ಅಲ್ಲ,
ವಿರಾಮದ ನಂತರ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ ಕೂತ್ಕೊಳ್ಳಿ ಶಿವಶಾಂತ್ ಅವರೇ.
thank you so much, thank you so much.
ಅಂತ ಕುಡ್ಕರ್ರಿ ಇವನು ಬರೇ ಬೂಸಿನಾಟ್ ಹೊಡೆದು ಬಾಟ್ಲಿ ಆಟ ಆಡಾಡ್ತಾನೆ. ನಾನು ಬಾಟ್ಲಿ ಆಟ ಹೊಡೆದು ಬೂಸಿನಾಟ್ ಸಹಿತ ಒಂದು ಹಗುಳು ಸಹಿತ ಮಿಸ್ಗಾಡಲ್ಲ ನಾನು.
ಇವ್ರು ಹೇಳ್ತಾ ಇರೋದು ಹೇಗಿದೆ ಅಂದ್ರೆ, ಆಕ್ಚುಲಿ ಈ ಸೀಟ್ ಮೇಲೆ ನಾನ್ ಕೊಡ್ಬೇಕಾಗಿತ್ತು, ಇವ್ನ್ ಕುಂತಾನೆ. ನೀರ್ ಹಾಕಿ ಕುಡಿಯೋನ ಕುಂದ್ರಿಸಿ ನನ್ನ ವಿತೌಟ್ ನೀರ್ ಕುಡಿಯೋನೆ ಬಿಟ್ಟವ್ರೆ ಅಂತ ಹೇಳ್ತಾರೆ.
ಏ ಆಕ್ಚುಲಿ ಇದು ಕರೆಕ್ಟ್ ಆಗಿರೋದು.
ಹೋಗ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾದ್ರು ಗುರು ಕುಂತ್ರ ಅಷ್ಟೇ, ಶಿಷ್ಯ ಕುಂತ್ರ ಅಷ್ಟೇ ಅಲ್ಲ.
ಏಟಾಲಿ ನಮ್ ಸ್ನೇಹಿತಲ್ಲ, ಇವಾಗ ಕುಂತ್ರ ಬೇರೆ ಅಲ್ಲ, ನಾ ಕುಂತ್ರ ಬೇರೆ ಅಲ್ಲ, ಇವನೇ ಉದ್ಧಾರ ಮಾಡಿ ಆಗ್ಲಿ.
ಓ ಆಯ್ತು.
ಇಲ್ಲ, ನಾ ಕುಂದ್ರದ ನೀ ಕುಂದ್ರಕ್ಕಿಂತ ಒಬ್ಬ ಕುಳುಕ್ ಕುಂತ ಹೆಮ್ಮೆ ನಿನಗಿರ್ಲಿ.
ಅದೇ ಇದೆ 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 ನಂಗೆ ಹೆಮ್ಮೆನೇ ಇದೆ.
ಅಂದ್ರೆ ಇವ್ರು ಯಾವ ತರ ವಿಚಾರ ಮಾಡ್ತಿದಾರೆ ಅಂದ್ರೆ, ಕುಡುಕರಲ್ಲಿಯೇ ಕುಡುಕ ನಾನ್ ಕುಂತ್ರ ಅಷ್ಟೇ, ನೀ ಕುಂತ್ರ ಅಷ್ಟೇ ಅಂತ ವಿಚಾರ ಮಾಡ್ತವ್ರೆ. ನೋಡಿ ಶಿವಶಾಂತ್ ಅವ್ರೆ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವನ ಬಗ್ಗೆ ಏನ್ ಹೇಳ್ಬೇಕ್ರಿ ಮಬ್ಬಚ್ಚಿ ಮೊಮ್ಮಕ್ಕಿ ಅಲ್ರಿ, ನನಗ ಕಿಮ್ಮತ್ ಕೊಡವಲ್ಲವ. ಒಂದ್ 90 ಹೊಡೆ ಮಗ ವಾ ಇಲ್ಲಿ ಕಚ್ರಿ ನೀವು, ಕಳ್ಸ್ರಿ ಅವನ ಆ ಕಡೆ.
ದೋಸ್ತ, ಈ ಚೇರ್ ಮ್ಯಾಗ ಕುಂತಿ ಅಂತ ಮಾತಾಡ್ತಿದ್ದೆ, ಈ ನೆಕ್ಸ್ಟ್ ಟೈಮ್ ಚೇರ್ ಬಿಟ್ಟು ತಳಗ್ ಬಾ, ಒಂದ್ ಕ್ವಾರ್ಟರ್ ಅಂತ ಬರ್ತಿಯಲ್ಲ, ಅವಾಗ ನೋಡ್ಕೊಂತೀನಿ ನಿನ್ ಮುಖ.
ಏ ಹೋಗಲೇ ಹೋಗ, ಚಾನಲ್ ಎಣ್ಣೆ ಕೊಡ್ತಾರ ಹಂಗ,
ಆಯ್ತಾ, ಅವಾಗ ನೋಡ್ಕೊಂತೀನಿ ನಿನ್ ಮುಖ.
ನೋಡಿ ಹೇಗಿದೆ ವಾಟರ್ ಅವಸ್ಥೆ. ಇಲ್ಲಿ ಹೋಗಿ ಸರ್.
ಚಾನಲ್ ಎಣ್ಣೆ ಕೊಡ್ತಾರ ನನಗ್ರಿ.
ಓ ನಂತರಂಗ ಇಲ್ಲೇ ಇದೆಯಲ್ಲ, ಬನ್ನಿ ಮತ್ತೆ ಒಂದ್ ಪ್ಲೇಟ್ ಹಾಕೊಂಡ್ ಬರೋಣ.
ನೋಡಿ ಶಿವಶಾಂತ್ ಅವರೇ, ಈ ಕಾರ್ಯಕ್ರಮದಲ್ಲಿ ಹಲವಾರು ತಿರುವು. ಯಾರಪ್ಪ ಯಾರು ಇವ್ರವ್ರು ಹೆಚ್ಚು ಕುಡುಕರು ಕರ್ಸಿರ್ಲಿ, ಎಂತ ತರ ಬರಕ.
ಏಯ್ ಎದ್ದೇಳ ಎದ್ದೇಳ.
ನನ್ನ ಶಿಷ್ಯ ಸರ್, ನನ್ನ ಶಿಷ್ಯ.
ಆಕ್ಚುಲಿ ಗುರುಗಳನ್ನು ಮೀರಿಸಿದ ಶಿಷ್ಯ.
ಹೌದು ಸರ್. ಅಲ್ಲ, ನಾನು ಬಿಟ್ಟು ಬಿಟ್ಟಿಲ್ಲ ಇವತ್ತು.
ಏನ್ ಮಾಡತ್ತ ಶೋಕ್ ಬಂದ್ಬಿಟ್ಟಿ, ಹೇಳಾರ್ದೆ ಕುಡ್ದು ಬಂದೆ ಈಗ ಜಸ್ಟ್.
ಇಲ್ಲ ಇರ್ಲಿ ಇರ್ಲಿ ಕಣ, ಇಲ್ಲ ಬೇಡ ಬೇಡ ಬೇಡ, ಮುಗಿದ ಮೇಲೆ ತಗೊಳ್ಳೋಣ.
ಬೇಕಾ ನಿಂಗೊಂದು ಬೇಕಾ?
ಇಲ್ಲಿ ನಮ್ಮನ್ನ ತೋರ್ಸಾಕತ್ತಾರ ಟಿವ್ಯಾಗ.
ಏ ಇದು ಕಾರ್ಯಕ್ರಮಕ್ಕೆ ಬಾರಲ್ಲ.
ನಮ್ಮನ್ನ ಎದಕ್ಕೆ ಕರ್ಸಿದ್ದಾರೆ ಸರ್ ಇಲ್ಲಿ? ಕುಡಿದಿದ್ದಕ್ಕೆ ತಾನೇ ಕರ್ಸಿರೋದು.
ನಮ್ ಗುರುಗಳು.
ಯಾರು ಸರ್ ನೀವು?
ಹೋಗಿ ಹೋಗಿ ಕೂಡಿ ಕೂತ್ಕೊಳ್ಳಿ ಸರ್.
ಏನ್ ಮಾತಾಡ್ತೀರಾ ನೀವು?
ಈಗ ನಿಮ್ ಶಿಷ್ಯ ನೋಡ್ರಿ, ಇಲ್ಲಿ ಕೂರಕ್ ಆಗ್ತಾ ಇಲ್ಲ ಅವ್ನು.
ಏ ಸರ್, ಅವನ ಕುಂದ್ಬಿಡ ಸರ್, ಬೇಡ ಬೇಡ.
ಏ ಇರ್ಲೆ ಇರ್ಲೆ ಇರ್ಲೆ.
ಇಲ್ಲ ಇಲ್ಲ, ನೀವು ನಿಂದ್ರದ ಇಲ್ಲ ಮರಿ, ಅದಕ್ಕೆ ಕುಂದ್ರೆ.
ಸರ್, ಕೊನೆಯದಾಗಿ ಹೇಳ್ಬೇಕಂದ್ರೆ sir,
Welcome to the show sir. ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಆಕ್ಚುಲಿ ನಿಮ್ಮನ್ನ ನೋಡ್ಬೇಕಂದ್ರೆ ಆಕ್ಚುಲಿ ಇವನೇ ಅಸಲಿ ಕುಡುಕ ಅನಿಸ್ತಾ ಇದೆ ಸರ್.
ಹೌದು ಸರ್, ಆಕ್ಚುಲಿ ನನ್ನ ಕಾಂಪಿಟೇಟರ್ ಸರ್ ಅವನು.
ನಿಮ್ದು
ಆ ಇಬ್ರು ಕುಡಿಯಾಕ ಕುಂತ್ರು ಸರ್, ನಾನು 2 ಕ್ವಾರ್ಟರ್ ಹೊಡೆದ್ರೆ ಅವ್ನು 3-3 ಕ್ವಾರ್ಟರ್ ಹೊಡಿತೀನಿ. ನಿಮ್ಗೆ ಆಕ್ಚುಲಿ ಇವನು ನಿಮ್ ಕಣ್ಣಿಗೆ ಬಿದ್ದಿಲ್ಲ ಅನ್ಸುತ್ತೆ, ಅದಕ್ಕೆ ನಾನು
ಅದನ್ನೆಲ್ಲ ಹೇಳ್ಬಾರ್ದು, ಇಲ್ಲಿ ಸೋಪ್ ಬಂದಿದ್ಯಾ ಹೇಳ್ಬಾರ್ದು.
ಏ ಇದು ಕುಡುಕರ್ ಸೋಕನ, ನಮ್ ಬಗ್ಗೆ ನಾವೇ ಹೇಳ್ಕೋಬೇಕಿಲ್ಲಿ.
ಹೌದಾ? ಹೇಳು ಹೇಳು ಹೇಳು.
ನಮ್ಮಿಂದ ಸರ್ಕಾರ ನಡೀತಾ ಇದೆ, ಇನ್ನು ಚಾನಲ್ ನಡೆಯಲ್ವಾ?
ಹೌದು ಗೊತ್ತ, ನಡ್ಸಮ್ ನಡ್ಸಮ್ ಎಲ್ಲ ನಾ
ನಡೆಸ್ಬೇಕ.
ನೋಡಿ, ಇವ್ರು ಹೇಗೆ ಹೇಳ್ತಾ ಇದಾರೆ ಅಂದ್ರೆ ಇವ್ರಲಿಂದಾನೇ ನಮ್ ಚಾನಲ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಾವು ತಡ್ಕೋಬೇಕಲ್ಲ, ಕುಡುಕರ ಕರೆಸಿದ್ಮೇಲೆ ನಮ್ಮ ಪಾಡ ನಮ್ಗೆ ಗೊತ್ತು. ನೋಡಿ ಪ್ರಕಾಶ್ ಅವರೇ, ಈಗ ನಿಮ್ ಗುರುಗಳ ಬಗ್ಗೆ ಹೇಳಲು ಏನ್ ಇಷ್ಟಪಡ್ತೀರಾ?
ಹೇಳ್ರಿ. ಗುರುಗಳ ಮುಂಚೆ ಹೇಳೋಕ್ಕಿಂತ ಮುಂಚೆ ಒಂದೇ ನಮ್ಗೆ ಒಂದ್ 90 ಬೇಕು ಅಂದ್ರೆ ಹೇಳಕ್ ಉತ್ಸಾಹ ಬರ್ತದೆ.
ಇವನ್ನ ಈಗ ಹಿಡಿಯಕ್ಕಾಗವಲ್ತು, ಈಗ ತೋಲಾಡ್ತಾನ, ಕುರ್ಚ ಕುಂದ್ರಿಸ್ವಿ ಗುರು ನೆಬಿಸಿ ಶಿಷ್ಯನ, ಮತ್ತು ಇನ್ನೊಂದ್ 90 ಅಂತ ಎಲ್ಲಿಂದ ಹೇಳ್ತಾರ ನೋ ಮಾರ.
ಇಲ್ಲ ಸರ್, ಇಲ್ಲ ಸರ್, ಆಕ್ಚುಲಿ ಅವ್ನು ದೊಡ್ಡ ಕುಡ್ಕ ಸರ್, ಕುಡಿಲಿಲ್ಲ ಅಂದ್ರೆ ಅವನ ಬಗ್ಗೆ ಮಾತಾಡಲ್ಲ ಸರ್.
ಶೋ ನಡೆಸ್ತೀರಾ ತೊಂಬರ್ರಿ.
ಈಗ ಒಂದ್ 90 ಬೇಕೇ ಬೇಕು ಸರ್ ಅವ್ನಿಗೆ. ಇಲ್ಲ ಅಂದ್ರೆ ಅವ್ನು ನೋಡಿಲ್ಲ ಸರ್, ಕೈ ಶೇಕ್ ಆಗ್ತವೆ, ಕಾಲ್ ಶೇಕ್ ಆಗ್ತವೆ, ಇನ್ನೂ ಏನೇನೋ ಶೇಕ್ ಆಗ್ತವೆ ಸರ್ ಕಾಣದೇ ಇರೋದು.
ಓಹೋ, ಹಾಗೆ ಎಲ್ಲವೂ ಶೇಖ್ ಅಬ್ದುಲ್ಲಾ. ಇವ್ರವ್ರು ಇವ್ರ ಸಂಬಂಧ ನಾನು ಇಲ್ಲಪ್ಪ ಅಂದ್ರೆ ಕೆಲ್ಸ ಹೋಗೈತಿ, ನಾವು ದುಡ್ಕಂತೀನಿ, ನಾವು ಒಂದ್ ಅರ್ಧ ತರಬೇಕು ಕುಡಿಬೇಕಂತ ಇದೆ. ಇವ್ರಿಗೆ ಕೊಡ್ಲಿಕ್ಕಂದ್ರ ನಮ್ ಕೆಲ್ಸ ಹೋಕ್ಕೈತಿ, ಈಗ ಕೊಡ್ಲಿಲ್ಲ ಅಂದ್ರೆ ಈ ನನ್ನ ಮಕ್ಳು ಮಾತಾಡಲ್ಲ. ಏನ್ ಮಾಡಕಪ್ಪ, ಹೋರಿ ಮತ್ತೇನಾರ ಮಾಡಿ ಸೋ ನಡ್ಸ್ಬೇಕಲ್ಲ, ಕೊಟ್ಬಿಡ್ತೀನಿ ತಗೊಳ್ಳಿ ನಮ್ ಕಡೆಯಿಂದ.
ಕೊಟ್ಬಿಡಿ ಸರ್, ಕೊಟ್ಬಿಡಿ.
ಏನಿದು?
ಇದು ನೀವು ಕೇಳಿದ್ರಲ್ಲ ಫಾರಿನ್ ಮಾಲು.
Thanks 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 sir, thanks.
ದೋಸ್ತ ಗುರು, ಅದು 22,000 ರೂಪಾಯಿ ಇಟ್ಕ, ಇಬ್ರು 90
ಏ ಏನೋ ಮರ್ರಿ,
ಇಲ್ಲ
90 ತಗೋಣ. ಒಳಗಿಟ್ಕ ಒಳಗಿಟ್ಕ, ಇಬ್ರು ಕುಡಿತೋಣ.
ಈಗ ಹೊಡೆದು ಬಿಡ, ಗ್ಲಾಸ್ ತರ್ತೀಯ?
ಏ ಇಲ್ಲಿ ಕುಡಿಬೇಡ್ರೋ ಮಾರ್ರಿ, ಇದು ಶೋ ಐತಿ ಬಾರಲ್ಲ.
ಏ ಮುಗಿದ ಮೇಲೆ ಇಟ್ಕ ಇಟ್ಕ.
ಈಗ ನಿಮ್ ಗುರುಗಳ ಬಗ್ಗೆ ಏನ್ ಹೇಳ್ತೀರಾ ಮತ್ತೆ ನೀವು ಎಷ್ಟು ಕುಡಿತೀರಾ?
ನಾ ಕುಡ್ಸಕ್ ತರ್ಸಕ್ಕಾಗತ್ತಾ ನಿಮ್ಗೆ? ಈ ಶೋ ನಡೆಸ್ತಿರೋರಿ ನಾವು ತರ್ಸಕ್ಕಾಗತ್ತೆ ನಿಮ್ಗೆ? ನಾವು ಕುಡಿಯೋಷ್ಟು ಸರ್ ಇದ್ರೆ ಸೋಕ್ ನಾವೇ ಸರ್.
ಏ ಸರ್ ಅದ್ರಲ್ಲಿ ಅವರು
ಯಾವ ಸರ್? ಯಾರು ಇದು ಸರ್? ಕುಡುಕ್ರೆ ಸರ್.
ಕುಡುಕರು ತರ್ಸೋದ್ರಲ್ಲಿ ನಮ್ ಬಳೆ ಎಲ್ಲಿ ಬಾ ಅಂತಂದ್ರ ನಾವ್ ಇವ್ರಿಗೆ ಬಾರ್ ಸಪ್ಲೈಯರ್ ಆಗಿದ್ವು, ನಮ್ ಬಳೆ ಸುತ್ತಿಲ್ಲ.
ಇಲ್ಲ ಸರ್. ಬೇ ಅವರು ಸರ್ ಅದರ ನನ್ನ ಮಾತು ಕೇಳ, ಸ್ಕಾಚ್ ಕೊಟ್ರೆ 22,000 ರೂಪಾಯಿ ಸ್ಕಾಚ್ ಕೊಟ್ರೆ ಕಸ ಎಸ್ಕಂದ್ರ.
ಸರ್ ಏಟ್ ಇದ್ರ ಬೆಲೆ ಏಟು ತೊಂಬಿಡಿ ಈಗ.
ಏ ಬೇಡ ಬೇಡ ಬೇಡ.
ಯಾವ ಸರ್ ನಡ್ಸೋಲ್ಲ. ಹಾ
ಈಗ ಇವ್ರನ್ನ ಇಟ್ಕೊಂಡಿದ್ದ ಕರೆ ನಮ್ ಶೋ ಇದು ಕಾಮಿಡಿ ಶೋ ಆಗಲ್ಲ, ಬಾರ ಆಗಿರ್ತೈತಿ ಇದು ಬಾರ್. ಇವ್ರ ಇಲ್ಲಿಗೆ ವಿದಾಯ ಹೇಳಿ ಕಳಿಸ್ಬಿಡೋಣ.
ಓಕೆ ಸರ್, ಕಳ್ಸೋಣ ಸರ್. ಅದಕ್ಕಿಂತ ಮುಂಚೆ ನನ್ನ ಬಗ್ಗೆ ಏನು ಹೇಳಿಲ್ಲ ಅವನು, ಅದೇ ಬೇಜಾರಾಗ್ತಾ ಇದೆ. ಅವನು ಹೇಳೋ ಪರಿಸ್ಥಿತಿಯಲ್ಲಿ ಇಲ್ಲ, ಆದ್ರಿಂದ ಕಳಿಸ್ಬಿಡೋಣ ಸರ್.
ಅಲ್ಲ, ನಿಮಗೂ ಅವು ನಿಮ್ಮ ಅನಿಸಿಕೆ ಕೇಳ್ಬೇಕಾದ್ರೆ ಹೇಳಿ ಸರ್. ಈಗ ಏನ ಹೇಗ ಅನಿಸ್ತಾ ಇದೆ ನಿಮ್ಮ ಗುರು ಇಲ್ಲಿ ಬಂದು ಕೂತಿರೋದಕ್ಕೆ? ನಿಮ್ಮ ಅವು ಗುರುವಿನ ಬಗ್ಗೆ ಏನ್ ಹೇಳ್ತೀರಾ?
ಏ ಗುರು, ನಾವು ಫಸ್ಟ್ 90 ಹೊಡಿಬೇಕು. 90 ಹೊಡೆದಿಂದ ಎಲ್ಲರೂ ಗುರು. ನಿಮ್ಗೂ ಬೇಕಾ? ಬೇಕಾ 90?
ಯಪ್ಪ ತಂದೆ, ನೀವು ಮತ್ತೆ ಈ ಕಾರ್ಯಕ್ರಮದಿಂದ ನಿರ್ಗಮಿಸಿ, ಇಲ್ಲಾಂದ್ರೆ ನೀವು ನಮಗೆ 90 ಅಲ್ಲಿದ ಭಾರಿ ಅನಾಹುತ ಆಗುತ್ತೆ.
ಇಲ್ಲ ಇಲ್ಲ ನಾವಾಗಲ್ಲ ನಾವಾಗಲ್ಲ.
ಆಯ್ತು, ಹೋಗಿ ಬರ್ತೇನೆ.
ಸರ್, ಈ ಕಾರ್ಯಕ್ರಮದಿಂದ ಹೋಗಿ ಬನ್ನಿ ಸರ್ ನೀವು.
ಹೋಗಲ್ಲ ನಾನು, ಈ ಕಾರ್ಯಕ್ರಮ ಬಿಟ್ಟು ಹೋಗಲ್ಲ. ಎದಕ್ ಕುನ್ಸೀರ? ಈ ಏನಾರ ಕೇಳಿ, ಹೇಳ್ತೇನೆ ನಾನು.
ಪ್ರಭುಗಳೇ, ನಿಮ್ಮನ್ನ ಏನು ಕೇಳಷ್ಟು ನಾವು ದೊಡ್ಡರಲ್ಲ, ಈಗ ನಿಮ್ಮನ್ನು ಮಾತಾಡ್ಸಟ್ಟಿಲ್ಲ ಗುರುಗಳೇ, ನಿಮ್ ಶಿಷ್ಯ ನೀವೇ ಹ್ಯಾಂಡಲ್ ಮಾಡಿ.
ಹೋಗಲ್ಲ, ಹೋಗಲ್ಲ, ನಾ ಹೋಗಲ್ಲ.
ಏಯ್ ಪ್ರಕಾಶ್ ಬಿಡ್ರಿ, ಎದ್ದೇಳಿ ಎಲ್ಲಿ ಹೇಳ್ತಿ? ಒಂದ್ 90 ನಿನಗೆ ಖಡಕ್ ನಾ ತಗೊಂಡ್ಬರ್ತೀನಿ.
ಅಯ್ಯೋ ಮರ್ರೆ, ಎಲ್ಲಿ ಹೋದ್ರು ಮರ್ರೆ, ಹೊಸರು ಹೋದ್ರಲ್ಲ ಇವ್ರು. ನಿಮ್ಮನ್ನ ಕರೆಸಿ ನಮ್ ಶೋ ಹೆಂಗೈತಂದ್ರ ಬಾರ ಹೋಗೈತಿ, ಯಾವನ ಎದ್ದೊಕ್ಕನ ಯಾವನ ಬರ್ತಾನ. ಎಲ್ಲಿ ಹೋದ್ರ ಅವ್ರ ಹೊಸರು?
ಸರ್, ನಮ್ಮ ಗುರುಗಳು ಕರ್ಕೊಂಡು ಹೋಗ್ಯಾರ ಸರ್, 90 ವರ್ಷಕ್ಕೆ.
ನಿಮ್ ಗುರುಗಳ
ಹ್ಞೂ ಸರ್, ಬಂದ್ರ ನೋಡಿ ಸರ್ ಅಲ್ಲಿ.
ಇವ್ರು ಹೊಸರು
ಇವು ನಾವು
ಬಾರು ಏನು
ನಾ ಕುಡಿಸ್ತೇವೆ, ನಾ ಕುಡಿಸಿ ಕಲಿಸ್ತೇವೆ, ತಾನ ನಮ್ನ ಗೊತ್ತ ಏನು ಕುಡಿಯಕ್ಕೆ.
ಬಾ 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 ಬಾ, ಏನ್ ಶಿಷ್ಯ ಏನ್ ಗುರು ನೋಡ, ನಿಮ್ ಬಳೆ ನೀವ ನೋಡ್ರಿ ಇಟ್ಟು.
ಸರ, ನಾವು ಕುಡುಕರು ಎಲ್ಲನೂ ಸಹಿಸ್ಕೊಂತೀವಿ ಸರ್.
ನಮ್ಗೇನ್ ಯಾಕರಿ ಹೊಲ್ತು.
ಮನೇಲಿ ಏನ್ರ ಭೇದ ಸಹಿಸ್ಕೊಂತೀವಿ, ನನ್ನ ಮಕ್ಕಳದೆಲ್ಲ ಏನು ಸರ್, ಎಲ್ಲ ಸಹಿಸ್ಕೊಂತೀವಿ ಸರ್. ಅದನ್ನ ಸಹಿಸ್ಕೊಂಡೇ ನಾವು ದೊಡ್ಡ ಕುಡುಕರಾಗಿರ್ತೀವಿ. ಇದಕ್ಕೆ ಎಷ್ಟು ಹೇಳ್ತೀರ ನೀವು? ನಾಳೆ ನಮ್ಮ ಗುರುಗಳು ಬರ್ತಾರೆ, ಅದಕ್ಕೇನಂತೀರ ನೀವು?
ಓ, ಅಂದ್ರೆ ನಿಮ್ಮನ್ನೆಲ್ಲಾ ಮೀರಿದವ್ ಇನ್ನೊಬ್ಬವನ ವಾ ವಾ ವಾ.
ಇದ್ದಾನೆ ಸರ್, ಅವನು ಬಂದೇ ಬರ್ತಾನೆ. ಅವನು ಬರೋ ರಭಸಕ್ಕೆ ಬಾರೆಲ್ಲ ಲೋಲ ಕಲ್ಲೋಲ ಆಗುತ್ತೆ. ನಾಳೆ ಬರ್ತಾನೆ ಸರ್. ಸ್ಟಾಪ್ ಮಾಡಿ.
ಇವನೇ ಹೀಗಿರ್ಬೇಕಾದ್ರೆ ನಿಮ್ ಇವ್ರ ಗುರು ಹೇಗವ್ನ ಅದನ್ನು ನೋಡೇ ಬರೋಣ. ಇಷ್ಟೇ ನೋಡಿ ಅಂತೀವಿ ಕಣ್ಣಾಗ, ಅದನ್ನೊಂದು ನೋಡಿ ಬನ್ನಿ. ಏನಂತಾರಲ್ಲ, ಇಂಥ ಮೇಂಟೈನ್ ಮಾಡಕ್ ಆಗೋಲ್ತು. ಇನ್ ಇವ್ರ ಗುರು ಬರ್ತಾನಂತ ಅವ ಹೆಂಗದನು ಏನು ಕಾಳು ಗುರು ಹಲ್ಕಟ್ಟಿಸಿ. ಕುಡುಕ್ರೆ, take a position.
Okay sir.
Hi friends, ಹೀಗೆ ನೋಡ್ತಾ ಇರಿ ನಮ್ಮ ವಿಡಿಯೋ, ನಗ್ತಾ ಇರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಗಂಟೆನ ಟಣ್ಣ್.